ಪುರಾಣ ಪ್ರಸಿದ್ಧ ಪ್ರವಾಸಿ ತಾಣ ಗೋಕರ್ಣಕ್ಕೆ ಬರುವ ಪ್ರವಾಸಿಗರ ಹಿತದೃಷ್ಟಿಯಿಂದ ಬಾಡಿಗೆ ಬೈಕ್ಗಳಿಗೆ ಗುರುತಿನ ನಂಬರ್ ನೀಡುವ ಕಾರ್ಯಕ್ಕೆ ಗೋಕರ್ಣದ ಪೊಲೀಸ್ ಠಾಣೆಯಲ್ಲಿ ಚಾಲನೆ ನೀಡಲಾಯಿತು.
ಉತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಪ್ರವಾಸಿ ತಾಣ ಮತ್ತು ಧಾರ್ಮಿಕ ಕ್ಷೇತ್ರವಾದ ಗೋಕರ್ಣಕ್ಕೆ ಪ್ರತಿನಿತ್ಯ ಸಾವಿರಾರು ಪ್ರವಾಸಿಗರು ಆಗಮಿಸುತ್ತಾರೆ. ಶ್ರೀ ಮಹಾಬಲೇಶ್ವರನ ದರ್ಶನ ಜೊತೆಗೆ ಗೋಕರ್ಣ ಕಡಲ ತೀರದಲ್ಲಿ ಸುತ್ತಾಡುತ್ತಾ ಎಂಜಾಯ್ ಮಾಡುತ್ತಾರೆ. ವಿದೇಶಿಗರು ಕೂಡ ಗೋಕರ್ಣಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸಿ ಇಲ್ಲಿಯೇ ವಾಸ್ತವ್ಯ ಹೂಡುತ್ತಾರೆ. ಸ್ಥಳೀಯ ಪ್ರವಾಸಿ ತಾಣಗಳಿಗೆ ಸುತ್ತಾಡಲೆಂದೇ ಪ್ರವಾಸಿಗರು ಇಲ್ಲಿಂದ ಬಾಡಿಗೆಗೆ ಬೈಕ್ಗಳನ್ನು ಪಡೆದು ಪ್ರಯಾಣಿಸುತ್ತಾರೆ. ಬೈಕ್ಗಳನ್ನು ಬಾಡಿಗೆಗೆ ನೀಡುವುದು ಸರಿಯಲ್ಲ. ಇದರಿಂದ ಟ್ಯಾಕ್ಸಿ ಚಾಲಕರಿಗೆ ತೊಂದರೆಯಾಗುವ ಜೊತೆಗೆ ಅವರ ಆದಾಯಕ್ಕೆ ನಷ್ಟ ಉಂಟಾಗುತ್ತದೆ ಎಂದು ಟ್ಯಾಕ್ಸಿ ಯೂನಿಯನ್ ಅವರು ಹಲವು ಬಾರಿ ಪ್ರತಿಭಟನೆ ಕೂಡ ಮಾಡಿದ್ರು. ಅಲ್ಲದೆ ಸಂಬಂಧಪಟ್ಟ ಅವರಿಗೆ ದೂರು ಕೂಡ ಸಲ್ಲಿಸಿದ್ದರು. ಆದರೆ ಬೈಕ್ ಬಾಡಿಗೆಗೆ ನೀಡುವುದು ಬಹುತೇಕ ಎಲ್ಲ ಪ್ರವಾಸಿ ತಾಣಗಳಲ್ಲಿದೆ. ನಮಗೂ ಕಾನೂನಾತ್ಮಕ ಪರವಾನಗಿ ನೀಡುವಂತೆ ಬಾಡಿಗೆ ಬೈಕ್ ನೀಡುವ ಮಾಲೀಕರು ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತವನ್ನು ಒತ್ತಾಯಿಸಿದರು. ಅಂತೆಯೇ ಈಗ ಗೋಕರ್ಣ ಪೊಲೀಸ್ ಠಾಣೆಯ ಅಧಿಕಾರಿಗಳು ತಮ್ಮ ವ್ಯಾಪ್ತಿಯಲ್ಲಿ ಬಾಡಿಗೆಗೆ ನೀಡಲಾಗುವ ಬೈಕ್ಗಳಿಗೆ ಗುರುತಿನ ನಂಬರ್ ನೀಡುವ ಮೂಲಕ ಕಾನೂನಾತ್ಮಕ ಪರವಾನಗಿಯನ್ನು ನೀಡಿದಂತಾಗಿದೆ. ಇನ್ಮುಂದೆ ಪ್ರವಾಸಿಗರು ಅಧಿಕೃತವಾಗಿ ಬೈಕನ್ನು ಬಾಡಿಗೆಗೆ ಪಡೆದು ಪ್ರವಾಸ ಮಾಡಬಹುದಾಗಿದೆ. Canara Plus News, Gokarna.